ನಿನ್ನ ಆ ಆಸ್ತಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಎಂದು ಆ ರೈತರ ಆಸ್ತಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲಾಗಳನ್ನು ಕಳಿಸಿ ನನಗೆ ಚಿತ್ರಹಿಂಸೆ ಕೊಡಿಸಿದರು ಅದರಲ್ಲಿ ಒಂದು ಮಣ್ಣು ಕೂಡ ಕೊಡಲಾರವು. ಎಚ್ಚರ!
ನನಗೆ ಎಚ್ಚರ? ಅದು ಈ ವೀರಾದಿ ವೀರ ಎಂ ಎಲ್ ಎ ವೀರನಗೌಡನಿಗೆ ಎಚ್ಚರ? ಏ ಬೀರ, ಮಿಸ್ಟರ್ ಬೀರ, ನಾನು ಯಾರು ಎಂತವನೆಂಬುದನ್ನು ತಿಳಿಯದೆ ನೀ ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ನಿನ್ನನ್ನು ಯಮನ ಪಾದಕ್ಕೆ ಕಳಿಸಬೇಕಾಗುತ್ತದೆ. ನೀನು ಎಚ್ಚರ!
ಏ ಸಾವ್ಕಾರ, ನೀ ಎಚ್ಚರದಿಂದ ಮಾತನಾಡು ಮಗನೇ. ನಾನು ಯಾರು ಎಂತವನು ಎಂಬುದು ನೀ ಅರಿಯದೆ ಕೋಣನ ತರ ಮಾತನಾಡಿದರೆ ಈ ಕುರಿ ಬಣ್ಣದ ಟಗರು ನಿನ್ನನ್ನು ಗುದ್ದಿಕೊಳ್ಳಬೇಕಾಗುತ್ತದೆ. ಎಚ್ಚರ!
ಲೇ ಬೀರ,
ಲೇ ಬೀರು, ಇವನು ಸಪ್ಪನ ಬೆಲೆ ಬೀರನಲ್ಲಲೇ, ಸಿಕ್ಕಂತ ಕುರಿ ಹಾಲು ಕುಡಿದು ಕೆಚ್ಚಲ ಬೆಳೆಸಿಕೊಂಡಿರುವ ಗಿಡ್ಡ ಮೆಣಸಿನಕಾಯಿ ಖಾರ ಇವನು.
ಛೇ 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 ಛೇ, ಗಿಡ್ಡ ಮೆಣಸಿನ್ಕಾಯಿ ಅಂತ ನೋಡ್ರಿ ಅಪ್ಪ, ಗಿಡ್ಡ ಮೆಣಸಿನ್ಕಾಯಿ ಅಂತ. ಗೌಡ್ರೆ, ಸ್ವಲ್ಪ ಬರೀಲ್ಲ. ಅಷ್ಟ್ ಮಾಡ್ಬಿಡ್ರಿ ಗೌಡ್ರ, ಬರೋಬ್ಬರಿ ಆಗತ್ ನೋಡ್ರಿ ನಮ್ ಕೆಲಸ.
Correct, very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ಸುಮ್ಮನೆ ನೀ ನನ್ನೊಂದಿಗೆ ಕೈ ಜೋಡಿಸಿದರೆ ಈ ಸಮಾಜದಲ್ಲಿ ನಿನ್ನನ್ನು ಯಾರು ಮುಟ್ಟಿ ಮಾತನಾಡಿಸದಂತಾಗೆ ನಿನ್ನನ್ನು ಶ್ರೀಮಂತನನ್ನಾಗಿ ಮಾಡಿ ಮಾಡಿಬಿಡುತ್ತೇನೆ. ಯಾಕೆಂದರೆ ಆ ಸರ್ಕಾರಿ ಗೋಮಾಳ ಮುನ್ನೂರು ಎಕರೆ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹಾದು ಹೋಗುವ ನಾಲ್ಕುನೂರು ಎಕರೆ ಜಮೀನು ನನ್ನದು ಅಲ್ಲ, ನಿನ್ನದು ಅಲ್ಲ. ಹಾ, ನೀವು ಅಂದ್ರೆ ಹೇಳು, ತಡ ನೀವು ಅಂದ್ರೆ ಮಾತು ಕೊಡು. ತಡ ಮಾಡದೆ ನಿನಗೆ ಎಷ್ಟು ಹಣ ಬೇಕು ಈಗಲೇ ಕೊಟ್ಟು ಬಿಡ್ತೀನಿ.
ನಿನ್ನ ಮಾತು ಕೇಳಿ ನಾನು ನಗಬೇಕು, ಅಳಬೇಕು, ನನಗೊಂದು ತಿಳಿಯದಂತಾಗಿದೆ ಸಾವುಕಾರ.
<laughs> ಲೇ ಬೀರ, ಹಣ ಅಂದ್ರೆ ಹಣ ತೆಗೆಯೋ ಈ ಸಮಾಜ, ಹಣ ಅಂದ್ರ ಹೆಣನು ಬಾಯ ತೆಗಿ ಈ ಸಮಾಜದೊಳಗ ರೊಕ್ಕ ಕೊಡ್ತೀನಿ ಅಂದ್ರೆ ಯಾಕೆ ಅಳ್ತೀನಿ ಬೀರ? ಆ ದುಡ್ಡನ್ನು ತಂದು ಈ ಸಮಾಜದೊಳಗೆ ನಗು ನಗುತ್ತ ಬಾಳು. ಇಲ್ಲಕ್ಕಂದ್ರೆ ಇಲ್ಲಿ ಕುಂತಾರಲ್ಲ ಜನ ನಿನಗೆ ದಡ್ಡ ಅಂತಾರಲೇ, ದಡ್ಡ ಅಂತಾರ.
ಲೇ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದು ಆ ಗು- ಗುಡ್ಡ ಹಾಳು ಮಾಡಿಕೊಳ್ಳಲಿಕ್ಕೆ ನಾನೇನು ನಿನ್ನಂತ ಲಂಚ ತಿನ್ನುವ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸೊಟ್ಟು ಹೊಡೆದು.
ರೈತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನೇಯತ್ತಿನ ಕುರುಬನೇ ನಾನು.
ಹೇ ಬೀರ, ಹುಚ್ಚರ ಹಾಗೆ ಎಚ್ಚರ ತಪ್ಪಿ ಮಾತನಾಡಬೇಡ. ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ತಮ್ಮ, ಇಲ್ಲ ಅಂದ್ರ ನೀ ಕೊಟ್ಟಿದ್ದು ಹಣನ ಹೋಕ್ಕೈತೆ, ಮುಂದ ಒಂದಿನ ನಿಂದ ಹೆಣನ ಹೋಗೈತೆ ನೋಡಿ ತಮ್ಮ, ಹೆಣನ ಹೋಗೈತೆ.
ಯಾವ್ದು ಬುದ್ಧಿ? ಎಚ್ಚರದಿಂದ ಮಾತನಾಡು ಮಗನೇ. ನನ್ನ ಹೆಣ ಹೋಗುವ ಮುನ್ನ ಈ ನಿಮ್ಮೂರ ಹೆಣ ಹೇಗೆ ಮಾಡಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ. ಅಂದು ವೀರ ಸಿಂಧೂರ ಲಕ್ಷ್ಮಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯ ಸ್ಫೂರ್ತಿಯಲ್ಲಿ ಬೆಳೆದಿರುವ ಗಂಡು ದೇಹಲೇ ಇದು. ನಿನಗೆ ಕೊನೆಯದಾಗಿ ಹೇಳೋಗಕ್ಕೆ ಬಂದಿನಿ. ಆ ಗೋಗಳು ದನ ಕುರಿಗಳ ಸೊತ್ತು, ಆ ಜಮೀನು ಈ ಜಗತ್ತಿಗೆ ಹಣ್ಣು ಹಾಕುವ ರೈತರ ಸೊತ್ತು. ತಾಕತ್ತಿದ್ರೆ ಬಂದು ಮುಟ್ಟಿನವ್ರಲ್ಲ ಬರ್ತೀನಿ.
ಸೀತಾಪತಿ, ಎಷ್ಟು ಸೊಕ್ಕಿನಿಂದ ಮಾತಾಡಿ ಹೋದಂದ್ಲೆ ಆ ಬೀರ. ಮೊದಲು ಹಾಕಿದುಕೊಂದು ಪ್ಲಾನ.
ಹಾಕಿದ ನಿನ್ನ ಪ್ಲಾನ್ ಸೀದಾ ಸಾವಿಗೆ ಶರಣಾಗಿರಬೇಕು. ಹಾಗೆ ಹಾಕು.
ಕತ್ತಿಗೆ ವಯಸ್ಸಾದಂತ ಇದಕ್ಕೆ ವಯಸ್ಸಾತ್ ನೋಡ್ರಿ ಅಪ್ಪ, ಇನ್ನ ಬುದ್ಧಿನ ಬರೋದು ಇದಕ್ಕ. ಹಾ ಗೌಡ್ರೆ, ಸ್ವಲ್ಪ ಬರ್ರಿ ಇಲ್ಲ ನನ್ನ ಕಡೆ. ಎಷ್ಟು ಮಾಡಿಬಿಟ್ರ ಗೌಡ್ರ ನಮ್ಮ ಕೆಲಸ ಸಕ್ಸಸ್ ಆಗಿ ಒಂದಿನ ನಮ್ದು ಒಡಮಲ್ಲಪ್ಪನ ಹೊಲ್ದಾಗ ಚಿಕನ್ ಪಾರ್ಟಿ.
ಸೀತಾಪತಿ, ಆ ಬಡ ಬಿಕಾರಿ ಬೀರನಿಗೆ ನನ್ನ ತಂಗಿಯನ್ನು ಕೊಡುವುದೇ? ಛೇ! ನಾನಾರು? ಚತುರ್ಮುಖ ದಶಮುಖ ನಟ ಭಯಂಕರ ರಾವಣ. ಸೀತಾ, ಆ ನಿನ್ನ ಅಪಸ್ವರದ ಮಾತನ್ನು ಹಿಂಪಡೆದುಕೋ.
ಗೌಡ್ರೆ, ನೀವು ಇಡೀ ನಾಡಿಗೆ ಗೊತ್ತೈತ್ರಿ ನೀವು ಎಮ್ ಎಲ್ ಎ ಸಾಹೇಬ್ರು ಅಂತ. ಆದ್ರ ನನ್ನ ಮಾತ ಒಂದಿನ ಭಾಳ ನೆನ್ಸ್ಕೊಂತೀರಿ ಗೌಡ್ರ, ನೆನ್ಸ್ಕೊಂತೀರಿ ನೀವು ಗಣ.
ನಮಸ್ಕಾರ ಗೌಡ್ರೆ.
ಓಹೋ, ರೈತ ನಾಯಕರ ತಮ್ಮನಾದ ರೈತ ನಾಯಕರ ಧರ್ಮರಾಜ ತಮ್ಮನಾದ ಶಶಿಧರನ ಆಗಮನ. ಹಾ, ಬಾ ಶಶಿಧರ, ಬಾ ಮರಿ. ಏನ್ ಕೆಲಸ ಆಗ್ಬೇಕಾಗಿತ್ತು?
ಇದೇನು ಗೌಡ್ರೆ, ಇಡೀ ಊರಿಗೆ ಗೊತ್ತಿರುವಂತ ವಿಚಾರ ನಿಮಗ್ ಗೊತ್ತಿಲ್ವೇ? ನಾನು ಪಿ ಎಸ್ ಐ ಓದ್ಬೇಕಂತಿದ್ದೇನಲ್ಲ, ಅದಕ್ಕೆ ತಮ್ಮಿಂದ ಸ್ವಲ್ಪ ಸಹಾಯ ಬೇಕಾಗಿತ್ತು.
ಹಾ ಗೌಡ್ರ, ಬಂತ್ ನೋಡ್ರಿ ಇಲ್ಲೇ ಡಾಕ್ಟರ್ ಹೇಳಿದ್ದು ಅದ, ರೋಗ ಬೇಸಿದ್ದು ಅದ ನೋಡ್ರಿ ಗೌಡ್ರ, ಬಂದ ಬಿಡ ನೋಡ್ರಿ ಇಲ್ಲೇ.
ಈ ಶಶಿಧರನ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರಿ.
ಒಂದೇಕೋ ಇವನ ನೂರು ಕೆಲಸ ಮಾಡಿ ಕೊಡ್ತೇನೆ, ಏಕೆಂದರೆ ಈ ಶಶಿಧರ ನಮ್ಮ ಹುಡುಗ.
ಓಹೋ, ನನ್ನೊಂದು ಅಷ್ಟು ನನ್ನ ಮೇಲೆ ಅಷ್ಟೊಂದು ಅಭಿಮಾನವೇ ಗೌಡ್ರೆ?
ಓದುವವರ ಮೇಲೆ ಓದುವವರ ಮೇಲೆ ಈ ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಎಂ ಎಲ್ ಎ ವೀರನಗೌಡನ ಹುಟ್ಟುಗುಣ. ಹಾ ಹಾ ಬನ್ನಿ ಎಲ್ಲರೂ ಇಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಹಾಕಿ ಲೇಡೀಸ್ ಅನ್ನು ಬಾ ಅಂತ ಹೇಳೋಣ, ಕ್ಲಬ್ ಡ್ಯಾನ್ಸ್ ಹಾಕ್ಸೋಣ. ಹಾ ಸೀತಾಪತಿ, ಅದಕ್ಕೆಲ್ಲದಕ್ಕೂ ಅರೇಂಜ್ ಮಾಡು.
ಆಯ್ತ್ರಿ ಗೌಡ್ರ, ಅದಕ್ಕೆಲ್ಲ ಭಾಳ ನಾನು ಜಾಣ ಅದೀನ್ರಿ.
ಹಾಗೆ ಆ ಮನೋಹರನ ಬಾ ಅಂತ ಹೇಳ್ಬಿಡು.
ಆ ಬಾ ಅಂತ ಹೇಳ್ತ್ರಿ, ಒಂದ ಕಾಲ್ ಫೋನ್ ಮಾಡಿದ್ನಂದ್ರ ಸದ್ಯ ಬೈಕ್ ತೊಗೊಂಡ್ ಬುರ್ರ ಬರ್ತಾನ್ರಿ.